ಎಲ್ರಿಗೂ ನಮಸ್ಕಾರ. Good evening to all of you. ಅನೇಕ ಕಾರ್ಯಕ್ರಮಗಳಲ್ಲಿ ಭಾಗವಹಿಸಿ ಅಥವಾ ಅನೇಕ ಭಾಷಣಗಳನ್ನು ಕೇಳಿ ನಂತರ ಬಹಳ ಇಷ್ಟವಾಗಿದ್ದಂದರೆ, ನಾನು ಸದಾ ಹೇಳ್ತೇನೆ, ಎಲ್ಲ ಕಡೆ ಹೇಳಬೇಕು ಅಂತ ಅನಿಸೋದು, ಆರಂಭ ಭಾಷಣ ಹೇಗೆ ಮಾಡಬೇಕು ಅಂತ ಹೇಳಿದೆ. ಅದಕ್ಕೆ ನಾನು ನಮ್ಮ ಮಾಜಿ ಪ್ರಧಾನಿ ಯಾರದ ಅಟಲ್ ಬಿಹಾರಿ ಅವರನ್ನು, ವಾಜಪೇಯಿ ಅವರನ್ನು ಬಹಳ ನೆನೆಸ್ಕೊಳ್ತೀನಿ. ಅದು ಅವರೊಂದು ಪಬ್ಲಿಕ್ ಭಾಷಣಕ್ಕೆ ಹೋಗಿದ್ದೆ. ಅವರ ಭಾಷಣದ ಆರಂಭ ಮಾಡಿದ್ದ ರೀತಿ ಬಹಳ ಇಷ್ಟವಾಗೋಯ್ತು. ಅವರು ಆರಂಭಿಸೋದೇ ದೇವಿಯೋ ಅಂತ ಅವ್ರ ಸಜ್ಜನೋ ಅಂತ ಹೇಳ್ಕೊಂಡು, ಎಲ್ಲ ಮಹಿಳೆಯರನ್ನು ದೇವಿಯರಿಗೆ ಹೋಲಿಸಿ ಎಲ್ಲ ಪುರುಷರನ್ನ ಅವರು ಸಜ್ಜನರು ಅಂತ ಆ ರೀತಿ ತಮ್ಮ ಭಾಷಣವನ್ನು ಆರಂಭಿಸೋದು ನೋಡಿ ನಾನಿವತ್ತು ಕೂಡ ಅದೇ ರೀತಿ ದೇವಿಯರೇ ಮತ್ತು ಸಜ್ಜನರೇ ಅಂತ ನನ್ನ ಭಾಷಣ ಆರಂಭಿಸ್ತೇನೆ. ಸಾಮಾನ್ಯವಾಗಿ ನಾನು ನಟ, ನನ್ನ ಕುರಿತು, ನನ್ನ ನಟನೆ ಕುರಿತು ಎಲ್ಲರೂ ಮಾತಾಡುವವರೇ. ಆದರೆ ನನಗೆ ಮಾತಾಡುವಂಥ ನಿಂತಾಗ, ಯಾಕಂದರೆ ನಾವು ನಟನಾಗಿ ಅದೆಷ್ಟು ನಾಟಕಗಳಲ್ಲಾಗಲಿ ಸಿನಿಮಾಗಳಲ್ಲಿ ಯಾರ್ಯಾರೋ ಬರೆದ ಎಂತೆಂಥ ಸಾಹಿತಿಗಳು ಬರೆದಂತಹ ಮಾತುಗಳನ್ನು ಬಾಯ್ಪಾಠ ಮಾಡಿ ಒಪ್ಪಿಸೋದೇ ಅಷ್ಟೇ ಕೆಲಸ ನಾನು. ಅದೇ ಇದರಲ್ಲಿ ಇಲ್ಲಿ ನಾನೇ ಮಾತಾಡ್ಬೇಕಂತ ಅವರೆಲ್ಲ ನನಗೆ ನೆನಪಿಗೆ ಬರ್ತಾರೆ. ಇವತ್ತು ಈ ಕಾರ್ಯಕ್ರಮ ಇಲ್ಲಿ ಅಂದರೆ ಬಹಳ 2-3 ವರ್ಷದ ಹಿಂದೆ ಒಂದು ಕಾರ್ಯಕ್ರಮ ಇದೆ, ನೀವು ಬರಬೇಕು ಅಂತ ಇನ್ಕಮ್ ಟ್ಯಾಕ್ಸ್ನವರು. ನಾವು ಸಾಮಾನ್ಯವಾಗಿ ಇನ್ಕಮ್ ಟ್ಯಾಕ್ಸ್ ಅಂದ ಕೂಡಲೇ ಒಂದು ಮೈಯಲ್ಲಿ ಒಂದು ಸಣ್ಣ ನಡುಕ ಹುಟ್ಟು ಹೋಗಿರ್ತದೆ. ಅಂಥದ್ರಲ್ಲಿ ಇಲ್ಲ, ಯಾರೋ ಕೇಂದ್ರದಿಂದ ಬರ್ತಿದ್ದಾರೆ, ನೀವು ಬರಬೇಕು ಅಂತ ಹೇಳಿದರು. ಸೊ ನಾನು ನನ್ನ ಸ್ನೇಹಿತರಿಗೆ ಕೇಳ್ಕೊಂಡು, ಏನು ಏನು ಅಂತ ಈ ಕಾರ್ಯಕ್ರಮಗಳು ಅಲ್ಲಿ ನನ್ನನ್ನು ಯಾಕೆ ಕರೆದ್ರು ಅಂತ. ಆಮೇಲೆ ಅವರು ಅಲ್ಲಿಂದ ಬರೋದು ರದ್ದಾಯಿತು. ನನಗೂ ಇಲ್ಲ, ಅವರು ಬರ್ತಿಲ್ಲ, ಅದರಿಂದ ಮುಂದಿನ ವರ್ಷ ನೋಡುವ ಅಂತಂದರು. ಅದರ ನಂತರ 2 ವರ್ಷದ ನಂತರ ಈಗ ಸನ್ಮಾನ್ಯ ಗಣಪತಿ ಭಟ್ ಅವರು ನಿವೃತ್ತರಾಗ್ತಿದ್ದಾರೆ, ಅದಕ್ಕೊಂದು ಕಾರ್ಯಕ್ರಮ ಮಾಡಬೇಕಿದ್ದಿದ್ದೀವಿ, ನೀವು ಬರಬೇಕು ಅದಕ್ಕೆ ಅಂತ. ಅದೇ ಕಾರ್ಯಕ್ರಮವೇ ಬೇಡ ನನಗೆ, ಸೆಂಡ್ ಆಫೇ ಬೇಡ ಅಂತ ಗಣಪತಿ ಭಟ್ ಅವರು ಹೇಳಿದರು ಅಂತ. ಅದು ಓ ಈ ಸಲನೂ ತಪ್ಪೋಯ್ತು ಹಂಗಾರೆ ಅಂತ ಅಂದ್ಕೊಂಡಿದ್ದೆ.
ಆದರೆ ಗಣಪತಿ ಭಟ್ ಅವರೇ ಇನ್ಸಿಸ್ಟ್ ಮಾಡಿ ಇದನ್ನು ಮಾಡಬೇಕು, ಅನಂತನ ಕರಿಬೇಕು ಅಂತ ಹೇಳಿ. ಆದರೆ ಇವತ್ತು ನಮ್ಮ ಪ್ರಹ್ಲಾದ್ ಜೋಶಿಯವರು ಬಂದಿದ್ದು ನನಗೆ ಬಹಳ ಸಂತೋಷ. ಅವ್ರ ಜೊತೆ ಇದು ಹ್ಯಾಟ್ರಿಕ್. ಯಾಕಂದರೆ ನಾನಾಗಲೇ ಪದ್ಮಭೂಷಣ ಪ್ರಶಸ್ತಿ ಬಂದಾಗ ಇದು ಬಂದಿದ್ದೇ ಒಂದು ಕಡೆ ಕನ್ನಡಿಗರಿಗೆ ಅರ್ಪಿಸಿದ್ದೇನೆ, ಇನ್ನೊಂದು ಕಡೆ ಮೋದಿಯವರು ಅದನ್ನು ಬಹಳ ಆಸ್ಥೆ ವಹಿಸಿ ಕೊಡಿಸಿದ್ದಾರೆ. ಅದರ ಸುದ್ದಿ ತಲುಪಿಸೋದಕ್ಕೆ ಮೊದಲು ನನ್ನ ಹತ್ರ ಬಂದಿದ್ದೆ ಪ್ರಹ್ಲಾದ್ ಜೋಶಿಯವರು. ಅದರ ನಂತರ ಅಲ್ಲಿ ದಿಲ್ಲಿಗೆ ಹೋದಾಗ ಕೂಡ ಅಲ್ಲಿ ಹಿಂದೆ ನಿಂತು ಮುಂದೆ ಬಂದ ಪ್ರಧಾನಿಯವರು ಇದ್ದರು, ಬೇರೆ ಸಚಿವರು ಇದ್ದರು. ಅದರ ಇವರು ಬರ ಹಿಂದೆ ಇದ್ಕೊಂಡು ದೇಶದ ನಮ್ಮ ಅಧ್ಯಕ್ಷರು, ಪ್ರೆಸಿಡೆಂಟ್ ಅವರು ನನಗೆ ಈ ಪ್ರಶಸ್ತಿ ಕೊಟ್ಟರು. ಆವಾಗಲೂ ಹಿಂದೆ ನಿಂತಿದ್ದರು. ಇವತ್ತು ಈ ಕಾರ್ಯಕ್ರಮಕ್ಕೆ ಇವರು ಬರ್ತಾ ಇರೋದು ಇದು ಹ್ಯಾಟ್ರಿಕ್. ಪ್ರಹ್ಲಾದ್ ಜೋಶಿಯವರು ಮೂರನೇ ಸಲ ನಾನು ಈ ಪದ್ಮ ಪ್ರಶಸ್ತಿಗೆ ಬಂದಿದ್ದು ನನಗೆ ಬಹಳ ಸಂತೋಷ ತಂದಿದೆ. ಅದಕ್ಕೆ ಮೊದಲನೇದಲ್ಲೇ ನಾನು ಗಣಪತಿ ಭಟ್ ಮತ್ತು ಜೋಶಿಯವರಿಗೆ ನನ್ನ ಧನ್ಯವಾದಗಳನ್ನು ಅರ್ಪಿಸಲು ಇಚ್ಛಿಸ್ತೇನೆ. ನಾನು ಸಾಮಾನ್ಯವಾಗಿ ನಟನಾಗೋಕೆ ಬಹಳ ಜನ ಬೇರೆ ಬೇರೆ ರೀತಿಯಲ್ಲಿ ಆಗ್ತಾರೆ. ನಂದು ಬಹಳ ವಿಚಿತ್ರವಾಗಿ ನಾನು ನಟನಾಗಿದ್ದು. ನನ್ನ ನಟನಾಗಬೇಕು ಅಂತ ಆಸೆಯೂ ಇರಲಿಲ್ಲ, ಆ ಥರದ ಒಂದು ಯೋಚನೆಯೂ ಇರಲಿಲ್ಲ. ಆದರೆ ಬಾಲ್ಯದಿಂದ ನಮ್ಮ ಉತ್ತರ ಕನ್ನಡ, ದಕ್ಷಿಣ ಕನ್ನಡದ ಉಡುಪಿ ಜಿಲ್ಲೆಯಲ್ಲೂ ಕೂಡ ನಾವು ಯಕ್ಷಗಾನ ಎಲ್ಲ ನೋಡಿ ಬೆಳೆದವರು. ಅಲ್ಲಿಯ ಆ ಕನ್ನಡದ ಶ್ರೀಮಂತ ಕನ್ನಡದ ಆ ಭಾಷೆಯಲ್ಲಿ ಅದರಲ್ಲಿ ಹಾಡೋದು, ಕುಣಿಯೋದು, ನೃತ್ಯ ಎಲ್ಲವನ್ನು ನೋಡಿ ಬೆಳೆದವನು. ನಂತರ ನಾಟಕಗಳಲ್ಲೆಲ್ಲ ನೋಡಿ ಬೆಳೆದವನು. ಬಾಲ್ಯದಲ್ಲಿ ಮಿಮಿಕ್ರಿ ಎಲ್ಲ ಮಾಡಿಕೊಂಡು ಎಲ್ಲ ಹಾಗೆ ಸುಮ್ಮನೆ ಮನೆ ಹಿರಿಯರ ಹತ್ರ ಸಣ್ಣ ಪುಟ್ಟ ಸ್ಕಿಟ್ಸ್ಗಳಲ್ಲಿ ಶಾಲೆಯಲ್ಲಿದ್ದಾಗ ಹೊನ್ನಾವರದಲ್ಲಿ ಎಲ್ಲ ಕೆಲಸ ಮಾಡಿದ್ದೆ. ಆದರೆ ಯಾವತ್ತೂ ನಟನಾಗಬೇಕು ಅಂತ ನಾನು ಬೆಳೆದಿದ್ದೆ. ಒಂದು ಮೊದಲ 6 ವರ್ಷ ಆನಂದಾಶ್ರಮ ಅಂತ ನಮ್ಮ ಆವಾಗ ದಕ್ಷಿಣ ಕನ್ನಡ ಜಿಲ್ಲೆ ಕಾಂಚನಗಡ ಆನಂದಾಶ್ರಮ ಅಂತ ಸ್ವಾಮಿ ರಾಮದಾಸರು, ಮಾತಾಜಿ ಕೃಷ್ಣಬಾಯಿಯವರು ಅವರ ಸಾನ್ನಿಧ್ಯದಲ್ಲಿ. ನಂತರದ 6 ವರ್ಷಗಳನ್ನು ಚಿತ್ರಾಪುರ ಮಠ ಶಿರಾಲಿಯಲ್ಲಿ, ಅಲ್ಲಿ ಗುರು ಆನಂದಾಶ್ರಮ ಗುರು, ಅವರ ಹೆಸರೇ ಗುರುಗಳ ಹೆಸರೇ ಸ್ವಾಮಿ ಆನಂದಾಶ್ರಮ ಅಂತ. ಅಲ್ಲಿ ಎರಡು ಕಡೆ ನಮ್ಮ ತಂದೆ ತಾಯಂದಿರು ಸೇವೆಗಿದ್ದರು. ಅಲ್ಲಿ ಬೆಳೆದವನು ನಾನು. ನಂತರ ನನ್ನ ಮುಂಬೈಗೆ ಕಳಿಸಲಾಯಿತು. ಅಲ್ಲಿ ಇಲ್ಲೇನು ಕನ್ನಡ ಮಾಧ್ಯಮದಲ್ಲಿ ಓದಿದ್ದೆ, ಅಲ್ಲೆಲ್ಲ ಇಂಗ್ಲೀಷ್ ಮಾಧ್ಯಮದಲ್ಲಿ ಭಾಳ ಕಷ್ಟವಾಗೋಯಿತು.
ಕಡೆಗೆಲ್ಲ ನಾನು ಹಿಂಗೆ ಮಾತಾಡೋಕೆ ನಿಂತರೆ ಅಥವಾ ಮಾಸ್ತರು ಏನಾದರೂ ಒಂದು ಪ್ರಶ್ನೆ ಕೇಳಿದರೆ ಉತ್ತರ ಕೊಡೋಕೆ ನಿಂತರೆ ನನಗೊಂದು ಒಂಥರ ಹಿಂಜರಿತ. ನಾನು ಬಾಯಿ ತೆರೆದು ಕೂಡಲೇ ಎಲ್ಲರೂ ನಗೋಕೆ ಶುರು ಮಾಡೋರು. ಇಲ್ಲಿ ಮೊದಲು 5ನೇ ರ್ಯಾಂಕಲ್ಲಿ ಬರುವವನು ಅಲ್ಲಿ ಲಾಸ್ಟ್ 5ನೇ ರ್ಯಾಂಕ್, ಇದು ಲಾಸ್ಟ್ ರ್ಯಾಂಕಲ್ಲಿ ಬರೋಕೆ ಅಂಥದ್ರಲ್ಲಿ ಭಾಳ ಕಷ್ಟಪಟ್ಟೆ. ಇದ್ಯಾಕೋ ಇದು ನನಗೆ ಸರಿ ಹೋಗ್ತಿಲ್ಲ ಅಂತ, ಇದು ನನಗೆ ಹೇಳಿದ್ದಲ್ಲ, ಇದು ಇಂಗ್ಲೀಷ್ ಮಾಧ್ಯಮ ಅಂತೆಲ್ಲ ತಿಳ್ಕೊಂಡಿದ್ದೆ. ಅದಕ್ಕೆ ತಕ್ಕಂತೆ ಎಲ್ಲ ಊರಿಂದ ಬಂದಿದ್ದಾನೆ, ಹಳ್ಳಿಯಿಂದ ಬಂದಿದ್ದಾನೆ, ಎಲ್ಲ ಭಾಷೆಗಳಲ್ಲಿ ಮ್ಯಾಥಮೆಟಿಕ್ಸ್ಗಳಲ್ಲಿ ಇದೆಲ್ಲ ಒಳ್ಳೆ ಒಳ್ಳೆ ಮಾರ್ಕ್ಸ್ ತೆಗೆದ್ರು ಕೂಡ ಮುಖ್ಯವಾದ ವಿಷಯಗಳಲ್ಲೆಲ್ಲ 20, 22, 23 ಈ ಥರದ ಮಾರ್ಕ್ಸ್ಗಳು. ಕಡೆಗೆ 10ನೇ ಎತ್ತೆಯಲ್ಲಿ ನಾಪಾಸೆ ಮಾಡಿಬಿಟ್ರು. ನಾನು ಕುಸಿದು ಹೋದೆ, ಇದು ಯಾಕೋ ಇದು ನನಗೆ ಯಾಕೋ ಸೇರೋದೇ ಇಲ್ಲ ಅಂತ. ಹಾಗೂ ಹೀಗೂ SSC ಮಾಡಿದ ಮೇಲೆ ಅದರ ನಂತರ ಸ್ವಲ್ಪ ಕಾಲ ಆರ್ಟ್ಸು ಹೋದೆ, ಅಲ್ಲಿ ಅದು ಸರಿ ಕಾಣಲಿಲ್ಲ. ಸೈನ್ಸಿಗೆ ಹೋದೆ, ಅದು ನನಗದು ಹೇಳಿದ್ದಲ್ಲ ಅಂತ ಅನಿಸ್ತು. ನೋಡುವ ಅಂತ ಎಲ್ಲ ಯಾರು ಹೇಳಿದರು, ಅಲ್ಲಿ ನೀನು ಕಾಮರ್ಸಿಗೆ ತಗೋ, ಒಂದು ಕಾಮರ್ಸ್ ಕಾಲೇಜ್ ಜಾಯ್ನ್ ಮಾಡು, ಒಂದು ಮಾಡು, ವೆಕೇಷನ್ ಜಾಬ್ಸ್ ಅಂತ ಸಿಗ್ತದೆ, ಬ್ಯಾಂಕಲ್ಲಿ ಒಂದು ನೌಕರಿಗೆ ಇಟ್ಟಿಸ್ಕೊ, ನಿನಗೆ ಸ್ವಲ್ಪ ಸಹಾಯ ಆಗ್ತದೆ, ನೋಡೋಣ ಏನಾಗ್ತದೆ ಅಂತ. ಆ ರೀತಿ ಒಂದು ಪಾರ್ಟ್ ಟೈಮ್ ಕೆಲಸಕ್ಕೂ ಯೂನಿಯನ್ ಬ್ಯಾಂಕಲ್ಲಿ ಸೇರಿಕೊಂಡು ಇದ್ದೆ. ಬೆಳಿಗ್ಗೆ ಮಾರ್ನಿಂಗ್ ಕಾಲೇಜಿಗೆ ಹೋಗೋದು, ಬ್ಯಾಂಕಲ್ಲಿ ಸ್ವಲ್ಪ ಹೊತ್ತು ಕೆಲಸ ಮಾಡೋದು, ಇಲ್ಲೊಂದು 3 ಗಂಟೆ, ಅಲ್ಲೊಂದು 2 ಗಂಟೆ. ಆ ಹಿನ್ನೆಲೆಯಲ್ಲಿ ನನಗೆ, ಹೌದಾ ನೀನು ನೋಡೋಕ್ಕೆಲ್ಲ ಸ್ವಲ್ಪ ಚೆನ್ನಾಗೇ ಇದೆಯಾ, ನಾಟಕದಲ್ಲಿ ಪಾರ್ಟ್ ಮಾಡ್ತೀಯಾ ಅಂತಂದರು. ನನಗದು ಮುಳುಗೋವನಿಗೆ ಹೇಳ್ತಾರಲ್ಲ ಒಂದು ತಿನಕೆ ಕಾ ಸಹಾರ ಅಂತ ಹಿಂದಿಯಲ್ಲಿ ಹೇಳ್ತಾರೆ. ಆ ರೀತಿ ಇದು ಒಂದು ನೋಡಿಬಿಡುವಣ, ಇದು ದಕ್ಕದೇ ಇದ್ದರೆ ವಾಪಸ್ ಹೋಗೋದೇ ಒಳ್ಳೆಯದು ಅಂತ ಅನ್ನುವಾಗ ನನಗೆ ಒಂದು ಕಡೆ ಲೇಖಕರಾದ ಪ್ರಭಾಕರ್ ಮುದೂರವರು, ನಂತರ ನಿರ್ದೇಶಕರಾದ ವೆಂಕಟರಾವ್ ತಲ್ಗೇರಿಯವರು, ಅವರು ಮುಂದಾಗಿ ಅವ್ರ ಜೊತೆ ನಾಟಕಗಳಲ್ಲಿ ಭಾಗವಹಿಸೋಕೆ ಶುರು ಮಾಡಿದ ಮೇಲೆ ನನ್ನ ಏನು ಕಳೆದು ಹೋದ ಒಂದು ಆತ್ಮವಿಶ್ವಾಸ ಬಂತು, ಇದು ನಾಟಕದಲ್ಲಿ ಪರವಾಗಿಲ್ಲ ಅಂತ. ಅವರುಗಳಿಂದ ಅವ್ರು ಏನು ಸ್ವಲ್ಪ ಮಟ್ಟಿಗೆ ಬೆಂಬಲ ಸಿಗ್ತಿತ್ತು. ಅವರು ನನ್ನ ಬೆನ್ನಿಗೆ ಬೆನ್ನು ತಟ್ಟಿ ಮುಂದೋಗು, ಮುಂದೆ ಚೆನ್ನಾಗಿ ಮಾಡ್ತೀಯ, ಕಲ್ತ್ಕೊ, ಏನೇನು ಬರ್ತದೆ ನೀನು ಮಠದಲ್ಲಿ ಆಶ್ರಮದಲ್ಲಿ ಏನು ಕಲಿತಿದ್ದೀಯಾ ಅಂತೆಲ್ಲ ಕೇಳಿ, they were trying to build up my confidence which I had lost totally. So ನಾನು ಮಠದಲ್ಲಿ ಆಶ್ರಮದಲ್ಲಿ ಎಲ್ಲ ಬೆಳೆದಂಥ ಎಲ್ಲ ಪಾಠ, ಯಾರು ಭಜನೆಗಳು, ಹಾಡುಗಳು, ದೇವರ ನಾಮ ಒಂದು ಕಡೆ, ಇನ್ನೊಂದು ಕಡೆ ಈ ಗಣಪತಿ, ಅಥರ್ವಶೀರ್ಷ, ರುದ್ರ, ಅವುಗಳನ್ನೆಲ್ಲ ಭಗವದ್ಗೀತೆ ಇವನ್ನೆಲ್ಲ ಹೇಳ್ಕೊಂಡು ನನ್ನ ಒಂಥರ ಉಚ್ಚಾರ ಎಲ್ಲ ಬಹಳ ಸ್ಪಷ್ಟವಾಗಿರ್ತಿತ್ತು. ಅದನ್ನು ನೋಡಿ ನೋಡಿ ಒಂದು ನಾಟಕ, ಎರಡು ನಾಟಕ, ಮೂರು ನಾಟಕ ಮಾಡಿ, ಓ ಇಲ್ಲಿ ಬಹುಶಃ ನಾನು ನಟನಾಗಬಹುದು, ಇಲ್ಲಿ ಯಾರು ಆರ್ಟ್ಸು ಸೈನ್ಸು ಕಾಮರ್ಸು ದಕ್ಕದೇ ಇದ್ದರೂ ನಟನಾಗಬಹುದು ಅಂತ ಅನ್ನುವಾಗಲೇ ನನ್ನ ಸ್ನೇಹಿತರೆಲ್ಲ ಏನೇನೋ ಕನಸು ಕಾಣಬೇಡ, ಕನ್ನಡದಲ್ಲಿ ನೋಡ್ಕೋ, ಇಲ್ಲಿ 1 ಲಕ್ಷ ಅಥವಾ 10 ಲಕ್ಷದಲ್ಲಿ ಒಬ್ಬ ಯಶಸ್ವಿ ಆಗ್ತಾನೆ, ಏನೋ ನಟನಾಗ್ಬಿಟ್ಟೆ ಅಂತ ಕೆಲಸ ಬಿಟ್ಕೊಂಡು ಕೂತ್ಕೋಬೇಡ, ಅದು ಹೋಗ್ತದೆ ಕೈಯಿಂದ ಅಂತ. ಇನ್ನು ಹಿರಿಯರು, ಅಲ್ಲಯ್ಯ ನಿನ್ನಪ್ಪ ಅಲ್ಲಿ ಮಠ ಆಶ್ರಮದಲ್ಲಿ ಕಷ್ಟಪಟ್ಟು ನೀವು ಓದ್ಕೊಂಡು ಇರು ಅಂತ ಮುಂಬೈ ಕಳಿಸಿದ್ರೆ ನೀನು ಈ ನಾಟಕ ಇದಕ್ಕೆಲ್ಲ ಬಂದುಬಿಟ್ಟಿದೀಯಾ ಅಂತ ಇದು ಅಂಥವ್ರ ಕೆಲ ದೂರ ಕಂಡ್ರೆ ನಾನು ಅಲ್ಲಿ ತಲೆ ತಗ್ಸಿ ರಸ್ತೆ ಕ್ರಾಸ್ ಮಾಡಿ ಆ ಕಡೆ ಹೋಗಿ ಅವರನ್ನು ತಪ್ಪಿಸ್ಕೊಂಡು ಓಡಾಡಿಕೊಂಡು ನಟನಾದವನು. ಕ್ರಮೇಣ ಅದರಲ್ಲೇ ಸ್ವಲ್ಪ ಪರಿಣತೆ ಸಿಗ್ತಾ ಸಿಗ್ತಾ ಸಿನಿಮಾಗೆ ಬಂದೆ. ಇದು ಇವತ್ತು ಆದರೆ ಒಂದು ಮಾತನ್ನು ನನಗೆ ಬಾಲ್ಯದಿಂದ ಕಲಿಸಿದ್ದು, ಆದರೆ ನಾನೇ ಕಲ್ತಿದ್ದು, ಹಿರಿಯರು ಹೇಳಿದ್ದು, ನಮ್ಮ ತಂದೆಯವರು ಹೇಳ್ತಿದ್ರು, ನಿಮಿತ್ತ ಮಾತ್ರಂ ಭವಸವ್ಯ ಸಾಚಿನ್ ಅಂತ. ಒಂದು ಕಡೆ ಕೃಷ್ಣ ಪರಮಾತ್ಮ ಭಾಳ ಬೇಸತ್ತು ಈ ಅರ್ಜುನನಿಗೆ ಎಲ್ಲ ರೀತಿ ಹೇಳಿದರು ಕೂಡ ಅವನು ಆತ್ಮವಿಶ್ವಾಸ ಇಲ್ಲದೆ ಇನ್ನೂ ಒಂಥರ ಏನೋ ಹಿಂಜರಿತ ಆ ಥರ ಇರ್ತಿದ್ದಾಗ, ನೀನು ನೋಡ ಹೇಳಿದ್ದಿಷ್ಟು ಹೇಳಿ ಎಷ್ಟು ಹೇಳ್ಬೇಕು ಅಷ್ಟು ಹೇಳಿದ್ದೀನಿ, ಇನ್ನು ನೀನು ಅಲ್ಲದೆ ಹೋದರೂ ಚಿಂತೆ ಇಲ್ಲ, ಏನೋ ಒಂದು ಯಾರಾದರೂ ಯಂತ್ರ ಇಟ್ಕೊಂಡಾದರೂ ನಾನು ಮಾಡ್ತೀನಿ, ನಾನು ನಿನ್ನನ್ನು ನಂಬ್ಕೊಂಡಿರೋದಿಲ್ಲ ಅಂತ ಜೋರು ಮಾಡಿದಾಗ ಸ್ವಲ್ಪ ಎದ್ದು ನಿಲ್ತಾನೆ. ಆ ರೀತಿ ನಾನು ಎದ್ದು ನಿಂತೆ, ಸಿನಿಮಾ ನಾಟಕಗಳಲ್ಲಿ ಮಾಡಿದೆ. ಅದು ಸುಲಭವಾಗಿರಲಿಲ್ಲ ಅಲ್ಲ. ಹಾಗೆ ಹೀಗೆ ಬಂದು ಈಗ ನನಗೆ ಈ ಪ್ರಶಸ್ತಿ ಬಂದಿದೆ ಅಂದರೆ ನನಗೆ ಎಲ್ಲರೂ ನಾಟಕ ರಂಗದಲ್ಲಿದ್ದ ನನ್ನ ಆ ಲೇಖಕರು, ಆ ನಿರ್ದೇಶಕರು, ಅವನ ಹಿನ್ನೆಲೆಯಲ್ಲಿ ನೇಪಥ್ಯದಲ್ಲಿ ಕೆಲಸ ಮಾಡಿದವರು, ಸಿನಿಮಾ ರಂಗದಲ್ಲೂ ಕೂಡ, ಸಿನಿಮಾ ರಂಗದಲ್ಲಿ ವಿಶೇಷವಾಗಿ ಹೀರೋ ಹೀರೋಯಿನ್ಗಳು ಅವರಿಗೆಲ್ಲ ಬೇರೆ ಸ್ವಲ್ಪ ಗಮನಕ್ಕೆ ಬಂದಂಥ ನಟಗಳಿಗೆ ಎಲ್ಲ ಖ್ಯಾತಿ, ಕೀರ್ತಿ, ಹೆಸರು, ಹಣ ಎಲ್ಲ ಬರ್ತದೆ. ಆದರೆ ಹಿನ್ನೆಲೆಯಲ್ಲಿದ್ದವರು ಹೇಗಿರ್ತಾರೆ ಈಗ ಅದಕ್ಕೆ ಇಲ್ಲಿ ಈಗ ಪ್ರಹ್ಲಾದ್ ಜೋಶಿಯವರು ಹೇಳಿದರು, ತರುಣರಿಗೆ, ಯಂಗರ್ ಜನ್ರೇಷನಿಗೆ ಏನಾದರೂ ಮಾಡುವಂತಿದ್ರೆ ಇದು ನಮ್ಮಂಥವರಿಗೆ, ನನ್ನಂಥವನಿಗೆ ಎಲ್ಲ ಆಗಿನ ಕಾಲದ ನಾಟಕ ರಂಗ ಇತ್ತು. ಆದರೆ ಈಗ ಎಲ್ಲವೂ ಜಗತ್ತು ಸಿನಿಮಾಮಯವಾಗಿದೆ. ಈಗ ಮೊಬೈಲಲ್ಲೇ ಸಿನಿಮಾಗಳು ಬರ್ತವೆ. ಆಮೇಲೆ ಇದೊಂಥರ it has caught the fancy of the world cinema. ಎಷ್ಟರ ಮಟ್ಟಿಗೆ ಅಂದರೆ ಇತರೆ ಕಲಾ ಏನು ಕಲೆಯ ಬೇರೆ ಆರ್ಟ್ ಫಾರ್ಮ್ಸ್ ಇದ್ದಾವೆ, ಅವುಗಳೆಲ್ಲ ಸ್ವಲ್ಪ ಹಿಂದಕ್ಕೆ ಸರಿದಿದ್ದೇವೆ. ನಾಟಕಗಳು ಕೂಡ ಹಿಂದೆ. ಈಗ ಏನಾದರೂ ಈ ಯಂಗ್ಸ್ಟರ್ಸ್ ಎಲ್ಲ ಕಲಿಬೇಕು ಅಂದರೆ ಅವರು TV ಸೀರಿಯಲ್ಗಳಲ್ಲೆಲ್ಲ ಮಾಡ್ತಾ ಇದ್ದಾರೆ. ಅಂಥದ್ರಲ್ಲಿ ಯಾವುದನ್ನು ಯಾವ ಯುವಕರು ತಮ್ಮ ಪಾಡಿಗೆ ಅವರ ಪಾಡಿಗೆ ಅವರವರ ದಾರಿ ಹುಡ್ಕೊಂಡು ಈಗ ಟಿವಿಯಿಂದಲೂ ನಾಟಕ ರಂಗದಿಂದ ಬಂದವರು ಇದ್ದಾರೆ, TV ರಂಗದಿಂದ ಟಿವಿಯಿಂದ ಬಂದವರು ಇದ್ದಾರೆ, ಈ ಸೀರಿಯಲ್ಲಿಂದ ಬಂದವರು ಇದ್ದಾರೆ. ಅಂಥದ್ರಲ್ಲಿ ಈ ಹಿನ್ನೆಲೆಯಲ್ಲಿ ಅವರವರ ದಾರಿ ಅವರು ಹಿಡ್ಕೊಳ್ತಿದ್ದಾರೆ. But the taste of the people ಹಿಂದೆ ಇದು ಚೇಂಜ್ ಆಗ್ತಿದ್ರಿಂದ ಈಗ ಎಲ್ಲರೂ ಹೇಳ್ತಾರೆ ಸಿನಿಮಾ, ಬಟ್ ಇಲ್ಲಿ ಸಿನಿಮಾಗಳು ಸ್ಟ್ಯಾಂಡರ್ಡ್ ಆಫ್ ಸಿನಿಮಾ ಕಡೆ ಕ್ಷೀಣವಾಗಿ ಒಂದು ರೀತಿ ಯಾವ ರೀತಿ ಹಿಂದೆ ನನಗೆ I was very lucky in that sense. ಭಾಳ ಇನ್ the sense ನಾನು ಕಲಾತ್ಮಕ ನಾಟಕಗಳಿಂದ ಬಂದು ನಂತರ ಐತಿಹಾಸಿಕ ಪೌರಾಣಿಕ ನಾಟಕಗಳಲ್ಲೂ ನಂತರ ಸಿನಿಮಾಗಳಲ್ಲೂ ದಿಕ್ತಾ ಹೋಗಿ ನನ್ನ ಮೊದಲ ಕಲಾತ್ಮಕ ಚಿತ್ರ ಅಂದ್ರೆ ಹಂಸಗೀತೆ. ಅದರಲ್ಲಿ ನನಗೆ ಬಾಲಮುರಳಿ ಕೃಷ್ಣ ಅಂತವರ ಹಿನ್ನೆಲೆ ಸಿಕ್ಕಿತ್ತು. ಅವರು ಸುಮಾರು 25 ಹಾಡುಗಳನ್ನು ಅದರಲ್ಲಿ ಹಾಡಿದರೆ ಅವ್ರ ವಾಯ್ಸ್ ನನಗೆ, ಅವರು ನನಗೆ ಗಂಟ್ಲು ಅವ್ರದ್ದು. He has sung the songs, I have just enacted it. ಹಾಗೆ ನಂತರ ಒಂದು ಸಲ ಹಿಂದೆ ಅನೇಕ ವರ್ಷಗಳ ನಂತರ ಪಂಡಿತ್ ಭೀಮಸೇನ್ ಜೋಶಿಯವರು ಕೂಡ ನಮ್ಮ ಮನೆಗೆ ಬರುವಂತಾಯಿತು. ಅವರನ್ನು ಕೇಳಿಕೊಂಡು ಅವರು ಕೂಡ ನಮ್ಮ 2 ಚಿತ್ರಗಳಲ್ಲಿ ಹಿನ್ನೆಲೆ ಅದು ಕೂಡ ದೇವರ ನಾಮಗಳನ್ನು ಹಾಡಿದ್ದಾರೆ. ಅವರು ಹೇಳಿದರು, ನಿನಗೆ ವಾಯ್ಸ್ ಚೆನ್ನಾಗಿದೆ, ನಾನು ಪುಣೆಯಲ್ಲಿ ಇರ್ತೀನಿ, ನೀನು ಬಾ, 6 ತಿಂಗಳಲ್ಲಿ ನೀನು ಟ್ರೈನ್ ಮಾಡಿ ಕಳಿಸ್ತೀನಿ ಅಂತಂದರು. ಬಹಳ ತಡವಾಗಿ ಮನೆಗೆ ಬಂದು ಅವತ್ತು ಹಾಡಿ ನನಗೂ ಅವ್ರಿಗೂ ನೀನು ಒಂದು ಹಾಡು, ನೀನು ಕೇಳಿದ್ದೀನಿ ನೀನು ಹಾಡ್ತೀಯಂತೆ ಅಂತ. ನಾನು ಅವರ ಕಾಲು ಹತ್ರ ಕೂತ್ಕೊಂಡು ಅವರದೇ ಒಂದು ದೇವರ ನಾಮ ಹಾಡಿದ್ದೆ. ಆಗ ಅವರು ಅದನ್ನು ಹೇಳಿದ್ರು. ನಾನಂತ, ಗುರುಗಳೇ, ಇಲ್ಲಿ ಈಗ ನನಗೆ ಹತ್ತತ್ರ 40 ಆಗ್ತಾ ಇದೆ, ಇಲ್ಲಿ ತಲುಪೋದಕ್ಕೆ ಇಷ್ಟು ವರ್ಷ ಹೋಯ್ತು, ಇನ್ನು ನಾನು ಸಂಗೀತದ ಕಡೆ ಇಲ್ಲಿಂದ ಆ ಕಡೆ ಬಂದು ನಂತರ ಇನ್ನು ಪ್ರಗತಿ ಹೊಂದಿ ಮುಂದೆ ಹೋರೋದು ಯಾವ ಕಾಲ 60-70 ಆಗುತ್ತೇನೋ ಅಷ್ಟರಲ್ಲಿ ಅಂತ ನಾನು ತಮಾಷೆ ಮಾಡಿದ್ದೆ. ಬಟ್ ಅಂಥವರು ನಂತರ ಎಂಥೆಂಥ ಸಾಹಿತಿಗಳು, ಉದಯ್ ಶಂಕರ್ ಅವರು, ಆಮೇಲೆ ಅಂಥವರೆಲ್ಲ ಹಿನ್ನೆಲೆ ಸಿಕ್ತು. ನಂತರ ದೊಡ್ಡರಂಗೇಗೌಡರು, ಆಮೇಲೆ ಅನೇಕ ಎಷ್ಟು ಲೇಖಕರು, ಎಷ್ಟು ನಿರ್ದೇಶಕರು, ಇವರೆಲ್ಲ ಒಂದು ಎಲ್ಲರೂ ಹಿಂದೆ ನಿಂತು ನನ್ನನ್ನು ಮುಂದೆ ನಿಲ್ಲಿಸಿದ್ದು ಒಂಥರ ನಿಲ್ಲಿಸಿ ಇವತ್ತು ಈ ಪ್ರಶಸ್ತಿ ಬಂದಿದೆ. ಒಂದು ಕಡೆ ಆನಂದವಿದೆ, ಕನ್ನಡಿಗರ ಈ ಬೆಂಬಲದಿಂದ ಅದು ಬಂದಿದ್ದು ಅಂತ ಒಂದು ಅರಿವು ಇದೆ. ಮೋದಿಯವರು ಇದನ್ನು ಕೊಟ್ಟಿದ್ದಾರೆ ಅನ್ನೋ ಅರಿವಿದೆ. ಅದರ ಹಿಂದೆ ಪ್ರಹ್ಲಾದ್ ಜೋಶಿ ಅವರು ಕೂಡ ಇದ್ದಾರೆ ಅನ್ನೋದು ಕೂಡ ನನಗೆ ಗೊತ್ತಿದೆ. ಇಂತಹ ಹಿನ್ನೆಲೆಯಲ್ಲಿ ಈ ಕಾರ್ಯಕ್ರಮದಲ್ಲಿ ಮಾತಾಡುವಾಗಲೂ ನನಗೆ ಅವರೆಲ್ಲರನ್ನ ಎಷ್ಟು, ಯಾಕಂದರೆ ಇದು ನಾನೊಬ್ಬನೇ ಅಲ್ಲ, ಆದರೆ ಇದು ನನಗೆ ಬಂದಿದ್ದು ಎಲ್ಲರೂ ಅಷ್ಟು ಸಂಭ್ರಮ ಪಡೋದು, ಸಂತೋಷ ಪಡೋದು ನೋಡಿ ಭಾಳ ಒಂಥರ ಹೃದಯ ತುಂಬಿ ಬರ್ತದೆ. ಎಷ್ಟೊಂದು ಪ್ರೀತಿ, ಎಷ್ಟೊಂದು ಅಭಿಮಾನ, ಅವರ ಆಶೀರ್ವಾದದಿಂದಲೇ ಇದು ಬಂದಿದೆ ಅಂತ ಒಂದು ಕಡೆ ಭಾವನೆ. ಆ ಹಿನ್ನೆಲೆಯಲ್ಲಿ ಇವತ್ತು ನಾನು ತಮ್ಮ ಮುಂದೆ ಬಂದಿದ್ದೀನಿ. ಇದನ್ನು ಕೂಡ ಇದೊಂದು ಅಂದರೆ this is a Function which is got up to at the instance of insistence of Ganapati ಭಟ್ರವರು. ಅದಕ್ಕೆ ಅವರು ತುಂಬ ಔದಾರ್ಯದಿಂದ ನಮ್ಮ ಪ್ರಹ್ಲಾದ್ ಜೋಶಿಯವರು ಅಲ್ಲಿಂದ ಬಂದಿದ್ದಾರೆ. ಅದೇ ನನಗೆ ಬಹಳ ಸಂತೋಷ. ಇನ್ನು ಈ ಸಂದರ್ಭದಲ್ಲಿ ಎಲ್ಲರನ್ನೂ ಕೂಡ ನೆನೆಸ್ಕೊಳ್ಳೋದು ಯಾತಕ್ಕಂದರೆ, ಇದೀಗ ಅವರು ನಿಜಕ್ಕೂ ನನಗೆ ಜ್ಞಾಪಕ ಇರ್ತಾರೆ. ನನಗೆ ವಯಸ್ಸಾದರು, ಈಗ ಜೋಶಿಯವರು ಹೇಳಿದರು ಹಾಗೆ, ವಯಸ್ಸಾಗ್ತಾ ಆಗ್ತಾ ಈಗ ಏನಾಗ್ತದೆ ಅಂದರೆ ಇವರೆಲ್ಲರೂ ಇದಾಗ ಅವರು ಸ್ವಲ್ಪ ಹಿಂದೆ ನೋಡಿದರೆ ಇಲ್ಲೆಲ್ಲೋ ಇಲ್ಲಿ ನಿಮಗೆ ಪ್ರಶಸ್ತಿ ಬಂದಿದೆ, ಸನ್ಮಾನ ಮಾಡಬೇಕು ಅಂದಾಗ, ಅಥವಾ ಈ ನಾಟಕದವರು ನಾನು ನೋಡ್ತೀನಿ ಸುತ್ತಮುತ್ತಲಿದ್ದವರು ಹೆಚ್ಚು ಅನೇಕರು ಇಲ್ಲ. ಆಗ ಇನ್ನೂ ಒಂಥರ ಮನಸ್ಸಿಗೆ ಬೇಸರ ಆಗ್ತದೆ, ಏನು ಅವರೇ ಇಲ್ಲ, ಇವರು ಇಲ್ಲ, ಅವರು ಇಲ್ಲ, ಆತ ಇಲ್ಲ, ಈತ ಇಲ್ಲ, ಇವರು ಹುಡುಗರು ಅನೇಕರು ನನ್ನ ಸಿನಿಮಾಗಳನ್ನು ನೋಡಿದ್ದಾರೆ ಹೊರತು ನನ್ನ ಏನು ನಾಟಕ ರಂಗದಿಂದ ಬಂದಿದ್ದವರು ಯಾರಿಗೂ ಅದರ ಕುರಿತು ಹೆಚ್ಚು ಗೊತ್ತೂ ಇಲ್ಲ. ನನ್ನ ಜೊತೆ ಇದ್ದವರು ಯಾರು ಅನ್ನೋರು ಅವರು ಕೂಡ ಇವ್ರಿಗೆ ಗೊತ್ತೂ ಇಲ್ಲ. ಅದಕ್ಕೆ ನಾವು ಎಷ್ಟೋ ಸಲ ಹಿಂಜರಿಸ್ತೀನಿ. ಆದರೆ ಈ ಸಲ ಇದು ನನಗೆ ನಮ್ಮ ಗುರುಪ್ರಸಾದ್ ಅವರು ಪದೇ ಪದೇ ಫೋನ್ ಮಾಡಿ ಹೇಳಿ, ಇಲ್ಲ ಇಲ್ಲ ಗಣಪತಿ ಭಟ್ ಅವರು ಇನ್ಸಿಸ್ಟ್ ಮಾಡಿದ್ದಾರೆ, ನೀವು ಬರಲೇಬೇಕು ಅಂತ ಹೇಳಿದ್ದು. ಇವತ್ತು ಇದಕ್ಕೆ ಸ್ಪೆಷಲಿ ನಾನು I must thank Mister Ganapati Bhat and also ನಮ್ಮ ಅಲ್ಲಿಂದ ಅಷ್ಟು ತೊಂದರೆ ತಗೊಂಡು ಬಂದಿದ್ದ ನಮ್ಮ ಪ್ರಹ್ಲಾದ್ ಜೋಶಿಯವರಿಗೆ ನಾನು ಮತ್ತೊಮ್ಮೆ ಧನ್ಯವಾದಗಳನ್ನು ಹೇಳಲು ಇಚ್ಛಿಸುತ್ತೇನೆ. ಅವರು ಇನ್ನೇನು ಮಾತಾಡಬೇಕು ಅನ್ನೋದು ನನಗೆ ನಿಜಕ್ಕೂ ಅನೇಕ ವಿಚಾರಗಳನ್ನು ಮಾತಾಡೋಣ ಅಂತ ಇದ್ದು, ಆದರೆ ಇಲ್ಲಿ ಬಂದಾಗ ಎಲ್ಲರ ಈ ಹಿನ್ನೆಲೆಯಲ್ಲಿ ನನಗೆ ಯೋಚನೆ ಮಾಡಿದಾಗ ಈಗ ಅಂತಿಂಥದ್ದಲ್ಲ, ಅಷ್ಟೆಲ್ಲ ಇಷ್ಟೆಲ್ಲ. ಈಗ ಈ ವರ್ಷ ಮುಂದಿನ ತಿಂಗಳು ನನ್ನ ಜನ್ಮದಿನ 77 ವಯಸ್ಸಾಗ್ತದೆ ಅಂತ. ಹೌದಲ್ಲ, ನಾನು ದೇವರು ಯಾಕೋ ಭಗವಂತ ಹಿಂಗೆ ಇಟ್ಟಿದ್ದಾನೆ. ನಿಮಿತ್ತ ಮಾತ್ರ ಭವಸವ್ಯ ಸಾಚಿನ ಅಂತ ಹೇಳಿದ್ದು, ನಾನು ನಿಮಿತ್ತ ಮಾತ್ರ ಬಿಲ್ಲು ಬಾಣ ಹಿಡಿತಿದ್ದೀನಿ, ಹಿಂದಿನವರೇ ಇದನ್ನೆಲ್ಲ ಮಾಡ್ತಾ ಇದ್ದಾರೆ, ಮೇಲಿನವರೇ ಇದನ್ನು ಮಾಡ್ತಾ ಇದ್ದಾನೆ ಅಂತ ಅನ್ನಿಸ್ತಾ ಇದೆ. ಆದರೂ ತಾವೆಲ್ಲ ಇಲ್ಲಿ ಬಂದು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಒಂದು ನನಗೆ ವಿಶೇಷವಾಗಿ ಆಶೀರ್ವದಿಸಿದ್ದಕ್ಕೆ, ಈ ಸನ್ಮಾನ ಮಾಡಿದ್ದಕ್ಕೆ ನಾನು ನಮ್ಮ ಗಣಪತಿ ಭಟ್ ಅವರಿಗೆ ಮತ್ತು ನಮ್ಮ ಗುರುಪ್ರಸಾದ್ ಅವರಿಗೆ ವಿಶೇಷವಾಗಿ ನನ್ನ ಧನ್ಯವಾದಗಳನ್ನು ಅರ್ಪಿಸಿ ನನ್ನ ಎರಡು ಮಾತುಗಳನ್ನು ಮುಗಿಸ್ತೇನೆ. ಎಲ್ರಿಗೂ ನಮಸ್ಕಾರಗಳು. ಧನ್ಯವಾದ. Thanks.